ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ನೀವೀಗಿಲ್ಲಿ ನೋಡ್ತಿರೋದು ನಮ್ಮ ಶಿವಮೊಗ್ಗದ ಸಮೀ ಸಮೀಪವಿರುವ ಹಸೂಡಿ ಅನ್ನೋ ಒಂದು ಒಂದು ಒಳ್ಳೆ ಗ್ರಾಮದಲ್ಲಿ ಶ್ರೀ ಶಂಕರ ಕೃಪಾ ಶೃಂಗಗಿರಿ ಅಂತ ಇಲ್ಲಿ ಗೋಶಾಲೆ, ಅವರು ಮಾಡಿರುವಂಥ ಗೋಶಾಲೆ. ಇಲ್ಲಿ ಯಜ್ಞ ಯಾಗಾದಿಗಳನ್ನು ಕೂಡ ಮಾಡ್ತಾರೆ. ಹಾಗೆ ಪೂಜೆ ಪುನಸ್ಕಾರಕ್ಕೆ ಬೇಕಾದಂಥ ನವಗ್ರಹ ನವಗ್ರಹ ದೇವತೆಗಳು, ಹೋಮಕುಂಡ, ಹೋಮ ಹವನ ಮಾಡೋಕ್ಕೆ, ಮತ್ತು ನವಗ್ರಹವನ ಎಲ್ಲ ತುಂಬ ಚೆನ್ನಾಗಿದೆ. ಹಾಗೆ ಈ ಗೋಶಾಲೆ ಒಳಗೆ ನಾನಾ ಥರದ ಬಣ್ಣಗಳಿಂದ ಬಿಳಿ, ಕಂದು, ಕಪ್ಪು ಈ ಥರ ಎಲ್ಲ ಆಂಧ್ರದ್ದು ತಳಿ ಅಂತ ಹೇಳ್ತಾರೆ ಅವರು. ಆಂಧ್ರ ಮತ್ತು ಮಲೆನಾಡು ಗಿಡ್ಡ ಇದೆಲ್ಲ ಸೇರಿಕೊಂಡು ಇದು ಇಲ್ಲಿ ಗೋಶಾಲೆ ಮಾಡಿದ್ದಾರೆ. ನೋಡಿ, ಇದು ಇಷ್ಟು ಕರುಗಳು ಹಾಕಿರೋದು. ದಿನ ವರ್ಷದಲ್ಲಿ ಸುಮಾರು ಕರುಗಳು ಹಾಕ್ತಾ ಇರುತ್ತೆ. ಮತ್ತು ಎಲ್ಲ ಇಲ್ಲಿ ತೋರಿಸಿರೋಂಥ ಎಲ್ಲ ಹಸುಗಳು ಚೆನ್ನಾಗಿ ಎಲ್ಲ ಹಾಲು ಕೊಡ್ತಾರೆ. ನೋಡ್ಕೊಳ್ಳೋದು ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಇಲ್ಲಿ ಹೋಮ ಹವನ ಯಜ್ಞ ಸತ್ಯನಾರಾಯಣ ಪೂಜೆ ನಮಗೆ ಬೇಕಾದಂಥ ಎಲ್ಲ ಪೂಜೆನೂ ನಾವು ಇಲ್ಲೇ ಮಾಡಿಸ್ಬೋದು. ಮತ್ತು ಊಟ ತಿಂಡಿ ಕೂಡ ನಾವು ಅದಕ್ಕೆ ನಾವೇನು ಊಟ ಹೇಳ್ತೀವಿ ಅದು ಸಹ ಇಲ್ಲೇ ಹಾಕ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, thank you so.